ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತೆಭ್ಯೋ ನಮಃ. ನನ್ನ ಯೂಟ್ಯೂಬ್ ವೀಕ್ಷಕವಾಹಿನಿಯರಿಗೆ ನಮಸ್ಕಾರ ಅಂತ ತಿಳಿಸುತ್ತಾ, ಇವತ್ತಿನ ವಾಸ್ತವ ಜ್ಯೋತಿ ಕಾರ್ಯಕ್ರಮದಲ್ಲಿ ಒಂದು ಮನೆಯ ಶುಭ ದಿಕ್ಕುಗಳ ಶುಭ ಫಲಗಳನ್ನು ತಿಳಿಸ್ಕೊಡ್ತೀನಿ. ಈ ಮನೆಯ ದಿಕ್ಕುಗಳ ಶುಭ ಫಲಗಳು ಅಂದ್ರೆ, ಇದು ಮನೆಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಮನೆಯ ಒಂದು ಯಶಸ್ಸು, ಅದರ ಕೀರ್ತಿ, ಕುಟುಂಬ, ವ್ಯಾಪಾರ ಆಗಲಿ ಎಲ್ಲವೂ ಬೆಳೆಯಬೇಕೆನ್ನುವುದು ಒಂದು ಉದ್ದೇಶವಾಗಿರುತ್ತೆ. ಯಾವುದೇ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕಂದ್ರೆ ಆ ಮನೆಯ ದಿಕ್ಕುಗಳು ಬಹಳ ಶುಭ ಫಲವನ್ನು ಕೊಡ್ತಿರುತ್ತಂತೆ. ಈ ಶುಭ ಫಲಗಳು ಇಂಡಿಕೇಟ್ ಏನ್ ಮಾಡ್ತವೆ, ಮನೆಯ ಯಜಮಾನನಾಗಲಿ, ಮಕ್ಕಳಾಗಲಿ, ಸಂಗಾತಿ ಆಗಲಿ ಅನೇಕ ವಿಷಯಗಳಲ್ಲಿ ಅವರಿಗೆ ಶುಭ ಫಲವನ್ನು ಕೊಡ್ತೇನೆ ಇರುತ್ತೆ. ಈಗ ಉದಾಹರಣೆಗೆ ಈಗ ಮನೆ ಅಂತ ಬಂದರೆ, ಈ ಮನೆಯಲ್ಲಿ ಪ್ರಥಮವಾಗಿ ನಾವು ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಈ ದಿಕ್ಕುಗಳಂತೂ ಗೊತ್ತೇ ಇರುತ್ತೆ. ಇದೊಂದು ಮನೆ ಅಂತ ತಿಳ್ಕೊಂಡು ಕನ್ಸಿಡರ್. ಓಕೆ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಈಶಾನ್ಯ, ಇದು ಆಗ್ನೇಯ, ನೈಋತ್ಯ, ವಾಯುವ್ಯ. ಈ ರೀತಿ ಮನೆಯನ್ನು ಕನ್ಸಿಡರ್ ಮಾಡ್ಕೊಂಡಾಗ ಆಯದ ಪ್ರಕಾರ ಮನೆಯನ್ನು ಮಾಡಬೇಕು. ಆಯದ ಪ್ರಕಾರ ವಿಷಮ ಸ್ಥಿತಿಯಲ್ಲಿ ಆಯ ಪ್ರಕಾರ ಮಾಡಬೇಕು. ಅಂದರೆ ಬೆಸ ಸಂಖ್ಯೆಯಲ್ಲಿ ಉದ್ದ ಮತ್ತೆ ಅಗಲವನ್ನು ಮಾಡ್ಕೋಬೇಕಾಗುತ್ತದೆ. ಏಕೆಂದರೆ ಆಯ ಬೆಸ ಸಂಖ್ಯೆಯಲ್ಲಿ ಇಲ್ಲದಿದ್ದರೆ ಅವು ದುಷ್ಪರಿಣಾಮಗಳು, ಸಮಸ್ಯೆಗಳು ಉಂಟಾಗಿ ಕಂಡು ಬರುತ್ತೆ. ಸಮ ಸಂಖ್ಯೆಯಲ್ಲಿ ಆಯವನ್ನು ಇಡಬಾರ್ದು, ಬೆಸ ಸಂಖ್ಯೆಯಲ್ಲಿ ಆಯವನ್ನು ಇಡ್ಕೋಬೇಕಾಗುತ್ತೆ. ಈ ಆಯವನ್ನು ನಿರ್ಧಾರ ಮಾಡ್ಬೇಕಾದ್ರೆ ನೋಡಿ, ಈಶಾನ್ಯ ಬಂದು ನಮಗೆ ಆಂತರಿಕ ಜ್ಞಾನ, ಚಿಂತನೆ, ಪ್ರೇರಣೆಯನ್ನು ಕೊಡುವಂತಹ ಒಂದು ಫಲವಾಗಿರುತ್ತದೆ. ಇನ್ನು ಪೂರ್ವ ಬಂದರೆ ವಿವೇಕ, ಕುಟುಂಬ, ಆರೋಗ್ಯ, ಅನುಭವವನ್ನು ಕೊಡುವಂತಹ ಒಂದು ದಿಕ್ಕಾಗಿರುತ್ತದೆ. ಇನ್ನು ಆಗ್ನೇಯ ಸಂಪತ್ತು, ಹಣ, ಭಾಗ್ಯ, ಆಶೀರ್ವಾದ ಕೊಡುವಂತಹ ಒಂದು ದಿಕ್ಕಾಗಿರುತ್ತೆ. ಇನ್ನು ದಕ್ಷಿಣ ಭಾಗ್ಯ, ಕೀರ್ತಿ, ಅಭಿವೃದ್ಧಿ, ಕಾಂತಿಯನ್ನು ಕೊಡುವಂತಹ ದಿಕ್ಕಾಗಿರುತ್ತೆ. ಇನ್ನು ನೈಋತ್ಯ ಜೀವನ ಸಂಗಾತಿ, ಬಾಂಧವ್ಯ, ಶಾಂತಿ, ಪಾಲು, ಶಾಂತಿ ಮತ್ತು ಪಾಲುದಾರಿಕೆಯನ್ನು ಇಂಡಿಕೇಟ್ ಮಾಡುತ್ತೆ ನೈಋತ್ಯ. ಇನ್ನು ಪಶ್ಚಿಮ ಕ್ರಿಯಾಶೀಲತೆ, ಮಕ್ಕಳು, ಯೋಜನೆಗಳು, ಸಂತೋಷಗಳನ್ನು ಕೊಡುವಂತಹ ಪಶ್ಚಿಮ ದಿಕ್ಕಾಗಿರುತ್ತೆ. ಇನ್ನು ವಾಯುವ್ಯ ನೆರವಿಯನ ಮಂದಿ, ಪ್ರಗತಿ, ಹೊಸ ಆರಂಭ, ಯೋಜನೆಗಳನ್ನು ಕೊಡುವಂತಹ ಒಂದು ದಿಕ್ಕಾಗಿರುತ್ತೆ. ಇನ್ನು ಉತ್ತರ ಬಂದ್ರೆ ವೃತ್ತಿ, ಯಶಸ್ಸು, ವ್ಯಾಪಾರ, ಲೈಂಗಿಕತೆ ಅನ್ನೋ ಒಂದು ಕೊಡುವಂತಹ ದಿಕ್ಕಾಗಿರುತ್ತೆ. ಈ ಆಯತ ಪ್ರಕಾರ ಮನದೇನು ಮಾಡಿಕೊಂಡಾಗ ಆ ದಿಕ್ಕುಗಳ ಶುಭ ಫಲಗಳು ಬಹಳ ಇಂಪಾರ್ಟೆಂಟ್. ಒಂದು ಯಾವ್ದಾದರೂ ಒಂದು ಪರಿಪೂರ್ಣವಾಗಿ ಇಲ್ಲದಿದ್ದರೆ ಅದು ಸಮಸ್ಯೆಗೆ ನಾಳೆ ದಿನ ಅನುಭವಿಸುವ ಒಂದು ಕಷ್ಟಗಳನ್ನು ಕಂಡು ಬರುತ್ತದೆ.
ಈ ರೀತಿ ಮನೆಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಈ ರೀತಿಯ ಒಂದು ದಿಕ್ಕುಗಳ ಶುಭ ಫಲಗಳು ಅತಿ ಹೆಚ್ಚಾಗಿ ಮುಖ್ಯವಾಗಿರುತ್ತೆ. ಏಕೆಂದರೆ ಕೆಲವರು ಮನೆಯನ್ನು ಕಟ್ಟಿಕೊಂಡು ಆ ಮನೆ ಏನು ಬೆಡ್ರೂಮು, ಹಾಸಿಗೆ, ಮಲಗೋದು, ಮತ್ತೆ ಏಳೋದು, ಮತ್ತೆ ವಾಶ್ರೂಮು, ಈ ರೀತಿ ಅಡಿಗೆ ಮಾಡೋದು ಬರೀ ಇಷ್ಟೇ ಅಂತ ತಿಳ್ಕೊಂಡಾರೆ. ಆದರೆ ಮನೆಯು ಎಲ್ಲ ಅನುಭವ ಮತ್ತು ಅವುಗಳ ದಿಕ್ಕುಗಳ ಫಲವನ್ನು ಕೊಡುವುದು ಬಹಳ ಮುಖ್ಯವಾಗಿರುತ್ತೆ. ಏಕೆಂದರೆ ಒಂದು ಮನೆಯನ್ನು ಬೆಳಿಬೇಕಂದರೆ ಆ ದಿಕ್ಕಿನ ಮೂಲಕವಾಗಿ ಮನೆಯ ಸಂಪತ್ತು ಆಗಲಿ, ಮನೆಯಲ್ಲಿ ಅಭಿವೃದ್ಧಿ ಆಗಲಿ, ಯಶಸ್ಸು, ಕೀರ್ತಿ, ಮದುವೆ, ಆಶ್ರಯಗಳು ಈ ರೀತಿ ಹೆಚ್ಚಾದಾಗ ನಮಗೆಲ್ಲರಿಗೂ ಶುಭ ಫಲವನ್ನು ಕೊಡುತ್ತದೆ. ಏಕೆಂದರೆ ಮನೆ ಅನ್ನೋದು ಬಹಳ ಮುಖ್ಯವಾಗಿ ಇರುವಂತ ಈ ದಿಕ್ಕುಗಳ ಮೂಲಕವಾಗಿ ನಮಗೆ ಯಶಸ್ಸು, ಭಾಗ್ಯ ಎಲ್ಲವೂ ಅಭಿವೃದ್ಧಿ ಕೊಡುವಂತಹ ಶುಭ ನಡಿಗೆ ಆಗಿರುತ್ತೆ. ಈ ರೀತಿಯ ಒಂದು ಮನೆಯ ಒಂದು ವಿಚಾರ ಆಗಿರುತ್ತೆ. ಮತ್ತೆ ಈಶಾನ್ಯ ಎಷ್ಟು ಬೆಳಿಬೇಕು, ಒಂದು ಸ್ವಲ್ಪ ಎಷ್ಟಾದ್ರೂ ಬೆಳೆಸ್ಬೇಕು. ಆ ಒಂದು ಆ ನಿವೇಶನದ ಒಂದು ಹತ್ತಿರದಲ್ಲಿ ನಾವು ಈಶಾನ್ಯ ಎಷ್ಟು ಬೆಳೆಸ್ಬೇಕು, ಒಂದು ಅರ್ಧ ಇಂಚಿನಾರು ಒಂದು ಇಂಚಿನಾರು ಬೆಳೆಸುವಂತಹ ಒಂದು ಇರಬೇಕು. ತೀರಾ ಜಾಸ್ತಿನೂ ಈಶಾನ್ಯವನ್ನು ಬೆಳೆಸುವಾಗಿಲ್ಲ. ಇನ್ನು ಪೂರ್ವ ಇಂಡಿಕೇಟು ವಿವೇಕ, ಕುಟುಂಬ, ಆರೋಗ್ಯ ಅನುಭವವನ್ನು ಕೊಡುವಂತಹ ಪ್ರಗತಿಯಾಗಿರುತ್ತೆ. ಮತ್ತೆ ಯಜಮಾನ ಮತ್ತೆ ಹಿರಿಯ ಮಗನಿಗೂ ಬಹಳ ಸೂಕ್ತವಾಗಿರುತ್ತೆ ಪೂರ್ವ ದಿಕ್ಕು. ಇನ್ನು ಆಗ್ನೇಯದಲ್ಲಿ ಅಡಿಗೆ ಮನೆ ಇನ್ನಿತರಗಳನ್ನು ಬಳಸ್ಕೊಂಡಾಗ ಅವುಗಳು ಹೆಚ್ಚಿನ ಸೂರ್ಯನ ಕಿರಣಗಳು ಹೇಗೆ ಪೂರ್ವದಲ್ಲಿ ಉದಯ ಆದಾಗ ಆ ಸೂರ್ಯನ ಕಿರಣಗಳು ನಮಗೆ ಅಡಿಗೆ ಮನೆಗೆ ಬಿದ್ದಾಗ ಅಲ್ಲಿನ ಊಟ ಮಾಡುವಂತಹ ಸ್ಥಳವಾಗಲಿ, ಅಡಿಗೆ ಮಾಡುವ ಸ್ಥಳದಲ್ಲಿ ಭೋಜನ ಆಗಲಿ, ಆ ಭೋಜನವು ರುಚಿಯಾಗಿ ಕಂಡು ಬರುವಂತ ಒಂದು ಉದಾಹರಣೆ ಇರುತ್ತೆ. ಇನ್ನು ದಕ್ಷಿಣದಲ್ಲಿ ಭಾಗ್ಯ, ಕೀರ್ತಿ, ಅಭಿವೃದ್ಧಿಯ ಕಾಂತಿಯನ್ನು ಕೊಡುವಂತಹ ದಿಕ್ಕಾಗಿರುತ್ತೆ. ಇದು ಆಕ್ಚುಲಿ ಯಮ ದಿಕ್ಕು ಅಂತ. ಈ ಯಮ ದಿಕ್ಕು ನಮಗೆ ಹೇಗೆ ಎಕ್ಸ್ಟೆಂಡ್ ಆಗಬಾರ್ದು ಮತ್ತೆ ಎಷ್ಟಿರ್ಬೇಕು ಅನ್ನೋದು ಆಯದ ಪ್ರಮಾಣದಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ನೈಋತ್ಯ ಜೀವನ ಸಂಗಾತಿ, ಬಾಂಧವ್ಯ, ಶಾಂತಿ ಮತ್ತು ಪಾಲುದಾರಿಕೆಯನ್ನು ಇಂಡಿಕೇಟ್ ಮಾಡುತ್ತೆ. ಯಾವಾಗ ನೈಋತ್ಯ ಚೆನ್ನಾಗಿಲ್ಲ ಅಂದಾಗ ನಮಗೆ ತಾತನ ಆಸ್ತಿ ಆಗಲಿ, ಅವರ ಅಪ್ಪ ಅಮ್ಮ ಮಾಡಿರುವಂತಹ ಆಸ್ತಿಯಲ್ಲಿ ಸಿಗೋದು ಬಹಳ ಕಷ್ಟ ಇರುತ್ತೆ. ಉದಾಹರಣೆಗೆ ಅಣ್ಣ ತಮ್ಮ ಇದ್ದರೆ ಅಲ್ಲಿ ಕಿತ್ತಾಡುವಂತಹ ಸಮಸ್ಯೆಗಳು ನಾಳೆ ದಿನ ಉಂಟಾಗುತ್ತೆ. ಯಾಕೆಂದ್ರೆ ನೈಋತ್ಯ ಮೂಲೆ ಚೆನ್ನಾಗಿದ್ದರೆ ಎಲ್ಲ ರೀತಿಯ ಪ್ರಗತಿ ಮತ್ತು ಆಸ್ತಿ, ಕುಟುಂಬಗಳು ಚೆನ್ನಾಗಿ ಸಿಗುತ್ತದೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇನ್ನು ಪಶ್ಚಿಮ ಇಂಡಿಕೇಟು ಶನಿ ಇಂಡಿಕೇಟಿಂಗ್ ಮಾಡುತ್ತೆ. ಅಲ್ಲಿ ಸಂತೋಷಗಳು, ಪ್ರಗತಿಯ ಒಂದು ಹೊಸ ಸಂತೋಷಗಳನ್ನು ಹುಟ್ಟುಕೊಳ್ಳುವಂಥದ್ದು, ಮತ್ತೆ ಮಕ್ಕಳ ಒಂದು ಅಭಿವೃದ್ಧಿಯಾಗಲಿ ಅವುಗಳನ್ನು ಕ್ರಿಯಾಶೀಲತೆ ಎಲ್ಲ ಬೆಳೆಸ್ಕೊಡುತ್ತೆ. ಇನ್ನು ವಾಯುವ್ಯದಲ್ಲಿ ನೆರವಿನ ಮುಂದೆ ಪ್ರಗತಿ, ಹೊಸ ಆರಂಭಗಳು, ಹೊಸ ಹೊಸ ಚಿಂತನೆಗಳು ಮಾಡುವುದು, ಹೊಸ ಹೊಸ ಪ್ರಗತಿಗಳನ್ನು ಉಂಟು ಮಾಡುವುದು, ಯೋಜನೆಗಳು ಹೇಗೆ ನೆಕ್ಸ್ಟ್ ಹೇಗೆ ಮಾಡಬೇಕು ಅಂತ ವಾಯುವ್ಯ ಒಂದು ಯಾವುದು ಒಂದು ಅವುಗಳ ಒಂದು ರೂಪಕವಾಗಿರುತ್ತದೆ. ಮತ್ತೆ ವಾಯುವ್ಯ ಹೌದು, ಎಕ್ಸ್ಟೆಂಡ್ ಆಗಿ ಏನಾದರೂ ಕಮ್ಮಿ ಇದ್ದು ಮತ್ತೆ ಅದರ ಏನಾದ್ರು ಲೋಪದೋಷಗಳಿದ್ರೆ ಅಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡಬೇಕಾಗತ್ತೆ. ಮತ್ತೆ ನಾಳೆ ದಿನ ಹೆಣ್ಣು ಮಕ್ಕಳಿಗೆ ಪ್ರೀತಿ ಪ್ರೇಮ ವಿಚಾರದಲ್ಲೂ ಅವರಿಗೆ ಸಮಸ್ಯೆಯನ್ನು ಒಳಗೊಳ್ಳುತ್ತೆ. ಅಲ್ಲಿ ಮನಸ್ಸು ಚಂದ್ರಕಾರಕ, ಅಲ್ಲಿ ಚಂದ್ರ ಏನು ಮನಸ್ಸನ್ನು ಇಂಡಿಕೇಟ್ ಮಾಡ್ತಾನೆ. ಆ ಮನೆಯಲ್ಲಿ ಒಂದು ಮನಸ್ಸು ಚಂಚಲವಾಗಿರುವಂತಹ ಹೆಚ್ಚಾಗಿ ಕಂಡು ಬರುವುದು ಬಹಳ ಮುಖ್ಯವಾಗಿ ಕಂಡು ಬರುತ್ತೆ. ಇನ್ನು ಉತ್ತರದಲ್ಲಿ ವೃತ್ತಿ, ಯಶಸ್ಸು, ಕೀರ್ತಿ, ವ್ಯಾಪಾರ, ಲೈಂಗಿಕತೆ ಆಗಲಿ, ಇವುಗಳನ್ನು ವ್ಯಾಪಾರ ಉದ್ಯಮಿಗಳಾಗಲಿ ಇವುಗಳು ಕೊಡುವಂತಹ ಬಹಳ ಮುಖ್ಯವಾಗಿರುತ್ತೆ. ಉತ್ತರನೂ ಇಂಪಾರ್ಟೆಂಟು. ಏಕೆಂದ್ರೆ ಈ ಒಂದು ಮನೆಯು ಉತ್ತರ ಮತ್ತೆ ಪೂರ್ವ ಎಷ್ಟು ಜಾಗ ಬೆಳೆಸ್ತೀವಿ ಅಷ್ಟು ಒಳ್ಳೆಯದು. ಏಕೆಂದರೆ ಅವುಗಳ ಒಂದು ಉತ್ತಮ ಫಲಾಂಶಗಳಿಂದ ನಮಗೆ ಮನೆಯ ಒಂದು ಯಶಸ್ಸು ಕೊಡುವುದು ಒಂದು ದಿಕ್ಕಿನ ಒಂದು ಪ್ರಮುಖ ಉದ್ದೇಶವಾಗಿರುತ್ತೆ. ಈ ರೀತಿಯ ಒಂದು ಮನೆಯ ದಿಕ್ಕುಗಳ ಫಲಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅನೇಕ ವಿಚಾರಗಳನ್ನು ತಿಳಿಸಿಕೊಡೋದ್ರಲ್ಲಿ ನಾನು ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.